ತಾಲೂಕಿನ ಸವ್ವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಕೆರೆಗಳು ಮತ್ತು ಪಂಚಾಯಿತಿ ಕೇಂದ್ರ ವ್ಯಾಪ್ತಿಯ ಮೂರು ಮಳಿಗೆಗಳಿಗೆ ಹರಾಜು ಪ್ರಕ್ರಿಯೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಣ್ಣಮ್ಮನವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಕೆರೆಗಳಲ್ಲಿ ಒಂದಾದ ಬೆಳಗನಹಳ್ಳಿ ಕೆರೆಗೆ ಆರು ಮಂದಿ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ತೀವ್ರ ಜಿದ್ದಾಜಿದ್ದಿನಿಂದ ಕೂಡಿದ್ದ ಹರಾಜು ಪ್ರಕ್ರಿಯೆಯಲ್ಲಿ ಬೆಳಗನಹಳ್ಳಿ ಕೆರೆಗೆ ಸೆಸ್ ಸೇರಿ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ನಾನೂರು ರುಗಳನ್ನು ಹರಾಜಿನಲ್ಲಿ ನೀಡಿ ಕೊಡಸೇಗೆ ಗ್ರಾಮದ ಕುಮಾರಸ್ವಾಮಿಯವರು ಪಡೆದರು. ಸವ್ವೆ ಗ್ರಾಮದಲ್ಲಿನ ಕಬ್ಬೆಕಟ್ಟೆ ಕೆರೆಯನ್ನು ಮಂಜುನಾಥ್ ರವರು ಹರಾಜಿಗೆ ಪಡೆದರು. ಹಾರೋಪುರ ಗ್ರಾಮದಲ್ಲಿನ ಕೆರೆಗೆ ಹಾರೋಪುರ ಗ್ರಾಮದ ರಾಹುಲ್ ಎಂಬುವವರು ಒಂದು ಲಕ್ಷದ ತೊಂಬತ್ತು ಸಾವಿರಗಳಿಗೆ ಹರಾಜು ಪ್ರಕ್ರಿಯೆಯಲ್ಲಿ ಪಡೆದರು. ಮಳಿಗೆ ಹರಾಜು ಪ್ರಕ್ರಿಯೆಯಲ್ಲಿ ಒಂದನೇ ಮಳಿಗೆಯನ್ನು ಗ್ರಾಮದ ಸುರೇಶ್ ರವರು ಹದಿಮೂರು ಸಾವಿರ ರುಗಳಿಗೆ ಹರಾಜು ಕೂಗಿದರು. ಎರಡನೇ ಮಳಿಗೆಯನ್ನು ಯಾರೂ ಕೂಗದ ಕಾರಣ ಮಳಿಗೆ ಖಾಲಿ ಉಳಿಯಿತು. ಬಸ್ ಸ್ಟ್ಯಾಂಡ್ನಲ್ಲಿನ ಮಳಿಗೆ ಹರಾಜು ಪ್ರಕ್ರಿಯೆಯು ಯಾರೂ ಕೂಗದ ಕಾರಣ ಮುಂದೂಡಲಾಯಿತು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಕೆಆರ್ ಈ ಬಗ್ಗೆ ಮಾಹಿತಿ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಂದ್ರ, ನಾಗರಾಜು, ಮೊಹಮ್ಮದ್ ಖಾನ್, ಬೆಟ್ಟನಾಯಕ, ಸಿಬ್ಬಂದಿಗಳಾದ ತಗಡೂರ ನಾಯಕ, ಗೌತಮ್, ಕೃಷ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಚ್ ಡಿ ಕೋಟೆ ತಾಲೂಕು ಸವ್ವೆ ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಹನ್ನೊಂದು ಮೂವತ್ತಕ್ಕೆ ಸವ್ವೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ಕೆರೆ ಹರಾಜು ಮೀನು ಪಾಶುಪತ ಹಕ್ಕು ಟೆಂಡರ್ ಕಮ್ ಕೆರೆ ಹರಾಜನ್ನು ಕರೆಯಲಾಗಿತ್ತು. ಈ ಒಂದು ಹರಾಜಿನಲ್ಲಿ ಬೆಳಗಿನಹಳ್ಳಿ ಕೆರೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ನಾನ್ನೂರು, ಸವ್ವೆ ಕೆಬ್ಬೆಕಟ್ಟೆ ಕೆರೆ ಒಂಬತ್ತು ಸಾವಿರದ ಐವತ್ತು ಮತ್ತು ಆರೋಪುರ ಕೆರೆ ಹತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿಗಳಿಗೆ ಯಶಸ್ವಿಯಾಗಿ ಬಿಡ್ಡಾಗಿದೆ. ಮತ್ತು ಒಂದು ವಾಣಿಜ್ಯ ಮಳಿಗೆ, ಸವ್ವೆ ಗ್ರಾಮದಲ್ಲಿರ್ತಕ್ಕಂಥ ಒಂದು ವಾಣಿಜ್ಯ ಮಳಿಗೆ ಕೂಡ ಹದಿನಾಲ್ಕು ಸಾವಿರ ರೂಪಾಯಿಗೆ ಬಿಡ್ ಮಾಡಲಾಗಿದೆ. ನಾವು ಓದ್ತೀನಿ. ಈ ಕಂಡೀಷನ್ಸ್ಗೆ ಬದ್ಧವಾಗಿ ಟೆಂಡರ್ ಕಮ್ ಹರಾಜು ಅವಧಿಯು ಮೂರು ವರ್ಷದವರೆಗೆ ಮಾತ್ರ ಜಾರಿಯಲ್ಲಿರುತ್ತದೆ. ಟೆಂಡರ್ ಕಮ್ ಹರಾಜು ನಿಂತ ಮೊಬೈಲಿಗೆ ಪ್ರತಿ ವರ್ಷ ಹಿಂದಿನ ದರಕ್ಕಿಂತ ಶೇಕಡ ಹತ್ತರಷ್ಟು ಹೆಚ್ಚುವರಿಯಾಗಿ ಪಾವತಿಸಬೇಕು. ಟೆಂಡರ್ ಕಮ್ ಹರಾಜುದಾರರು ಸ್ಥಳದಲ್ಲಿ ಹಣ ಪಾವತಿಸಿ ರಸೀದಿ ಪಡೆದುಕೊಳ್ಳ ಪಡೆದುಕೊಳ್ಳತಕ್ಕದ್ದು. ಮುಂದಿನ ವರ್ಷದಿಂದ ವಾರ್ಷಿಕ ಹಣವನ್ನು ಕಡ್ಡಾಯವಾಗಿ ಜೂನ್ ಮಾಹೆಯ ಕೊನೆಯಲ್ಲಿ ಒಂದೇ ಕಂತಿನಲ್ಲಿ ಕಟ್ಟುವುದು. ತಪ್ಪಿದಲ್ಲಿ ಯಾವುದೇ ಮಾಹಿತಿ ನೀಡದೆ ಟೆಂಡರ್ ರದ್ದುಪಡಿಸಿ ಹೊಸ ಟೆಂಡರ್ ಕರೆಯಲಾಗುವುದು. ವಾರ್ಷಿಕ ಹಣವನ್ನು ಕಟ್ಟದಿದ್ದಲ್ಲಿ ಕಾನೂನಾತ್ಮಕವಾಗಿ ಚರ ಸ್ಥಿರ ಆಸ್ತಿ ಜಪ್ತಿ ಮಾಡಿ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಬಾಕಿ ವಸೂಲಿಯನ್ನು ಮಾಡಲು ಗ್ರಾಮ ಪಂಚಾಯತಿಗೆ ಪೂರ್ಣ ಅಧಿಕಾರವಿರುತ್ತದೆ. ಟೆಂಡರ್ ಕಮ್ ಹರಾಜಿಗಿಂತ ಆದಾಯ ಕಡಿಮೆಯಾದರೆ ಗ್ರಾಮ ಪಂಚಾಯತಿ ಯಾವ ರೀತಿ ಜವಾಬ್ದಾರಿಯಾಗಿರುವುದಿಲ್ಲ. ಟೆಂಡರ್ ಕಮ್ ಹರಾಜು ಪಡೆದವರು ಮೀನು ಹಿಡಿಯುವಾಗ ಕೆರೆ ಕೋಡಿಗೆ, ಮೀನು ಏರಿಗೆ ಹಾನಿ ಮಾಡಬಾರದು. ಕೆರೆಯಲ್ಲಿ ಯಾವುದೇ ಸ್ಫೋಟಕ ವಿಷಯುಕ್ತ ವಸ್ತುಗಳನ್ನು ಉಪಯೋಗಿಸಬಾರದು. ಟೆಂಡರ್ ಕಮ್ ಹರಾಜನ್ನು ರದ್ದುಪಡಿಸುವ ಅಧಿಕಾರ ಗ್ರಾಮ ಪಂಚಾಯತಿಗೆ ಸೇರಿರುತ್ತದೆ. ಟೆಂಡರ್ ಕಮ್ ಹರಾಜು ನಿಂತವರು ನೂರು ರು ಛಾಪಾ ಕಾಗದ ತರುವುದು ಮತ್ತು ಅದರ ನಿಬಂಧನೆಗಳನ್ನು ಬದ್ಧರಾಗಿರ್ತಕ್ಕಂಥದ್ದು. ಈಗ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ರದ್ದುಪಡಿಸುವ, ಮುಂದೂಡ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯತಿಗೆ ಇರ್ತದೆ. ಈಗ ನೀವು ಟೆಂಡರ್ ಬಿಡ್ ಮಾಡ್ತೀರಾ, ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ರದ್ದು ಮಾಡ್ತಕ್ಕಂಥ ಅಧಿಕಾರನೂ ಗ್ರಾಮ ಪಂಚಾಯತಿಗೆ ಇರ್ತದೆ. ನೀವು ಟೆಂಡರ್ ಆದ ನಂತರ ಎಲ್ಲ ಪ್ರಕ್ರಿಯೆ ಮುಗಿದ ಮೇಲೆ ನೋಟಿಸ್ ಕೊಡಲಾಗ್ತದೆ.